ಎಲ್ಲರಿಗೂ ನಮಸ್ಕಾರ. Echoes of inspiration ಚಾನೆಲ್ಗೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ನಾವು ನಮ್ಮ ಜೀವನದಲ್ಲಿ ದೊಡ್ಡ ಕನಸುಗಳನ್ನು ಕಂಡಾಗ ಕೆಲವರು ಅದನ್ನು ನೋಡಿ ನಗುತ್ತಾರೆ. ನೀನು ಇದನ್ನು ಮಾಡಲು ಸಾಧ್ಯವಿಲ್ಲ, ನಿನ್ನ ಯೋಗ್ಯತೆ ಅಷ್ಟೇ ಎಂದು ಹೇಳುತ್ತಾರೆ. ಈ ಮಾತುಗಳು ನಮ್ಮ ಕನಸುಗಳನ್ನು ನುಚ್ಚುನೂರು ಮಾಡುತ್ತವೆ. ಆದರೆ ಆ ಮಾತುಗಳಿಗಿಂತ ನಮ್ಮ ನಂಬಿಕೆ ದೊಡ್ಡದಾಗಿದ್ದರೆ ಆಗ ಕನಸುಗಳು ಕೇವಲ ಕನಸುಗಳಾಗಿ ಉಳಿಯುವುದಿಲ್ಲ, ಅವು ಜೀವ ಪಡೆಯುತ್ತವೆ. ಇಂದು ನಾವು ನಿಮಗೆ ಒಬ್ಬ ಸಾಮಾನ್ಯ ಹುಡುಗಿಯ ಅಸಾಮಾನ್ಯ ಸಾಧನೆಯ ಕಥೆಯನ್ನು ಹೇಳುತ್ತಿದ್ದೇವೆ. ಆಕೆಯ ಕನಸು ಭೂಮಿಯಿಂದ ಆಕಾಶದಷ್ಟು ದೊಡ್ಡದಾಗಿತ್ತು. ಇದು ಅನು ಎಂಬ ಹುಡುಗಿಯ ಕಥೆ. ಅನು ಒಂದು ಪುಟ್ಟ ಹಳ್ಳಿಯ ಬಡ ಕುಟುಂಬದಲ್ಲಿ ಹುಟ್ಟಿದಳು. ಆಕೆಯ ತಂದೆ ಒಬ್ಬ ಸಣ್ಣ ರೈತ. ಆಕೆ ರಾತ್ರಿ ಮಲಗುವಾಗ ಮನೆಯಿಂದ ಹೊರಗೆ ಹೋಗಿ ಆಕಾಶದ ಕಡೆ ನೋಡುತ್ತಿದ್ದಳು. ನಕ್ಷತ್ರಗಳು, ಚಂದ್ರ ಮತ್ತು ದೂರದ ಆಕಾಶವನ್ನು ನೋಡಿ ಆಕೆ ಮಂತ್ರಮುಗ್ಧಳಾಗುತ್ತಿದ್ದಳು. ಆಕೆಯ ಮನಸ್ಸಿನಲ್ಲಿ ನಾನು ಈ ನಕ್ಷತ್ರಗಳನ್ನು ಮುಟ್ಟಬೇಕು, ಬಾಹ್ಯಾಕಾಶಯಾನಿಯಾಗಿ ಬಾಹ್ಯಾಕಾಶಕ್ಕೆ ಹೋಗಬೇಕು ಎಂಬ ಕನಸು ಮೊಳೆಯಿತು. ಆಕೆ ತನ್ನ ಕನಸನ್ನು ತನ್ನ ತಂದೆಯ ಬಳಿ ಹೇಳಿದಾಗ ಅವರು ನಕ್ಕರು. ಅನು, ಬಾಹ್ಯಾಕಾಶಯಾನಿ ಆಗಲು ಬಹಳಷ್ಟು ಹಣ, ದೊಡ್ಡ ದೊಡ್ಡ ಶಾಲೆ, ಉತ್ತಮ ಶಿಕ್ಷಣ ಬೇಕು. ನಮ್ಮ ಹಳ್ಳಿಯಲ್ಲಿ ಇದೆಲ್ಲ ಎಲ್ಲಿ ಸಿಗುತ್ತದೆ? ಇದು ಕೇವಲ ಒಂದು ಕನಸು, ಅದನ್ನು ಮರೆತುಬಿಡು ಎಂದು ಹೇಳಿದನು. ಶಾಲೆಯಲ್ಲಿ ಶಿಕ್ಷಕರು ಕೂಡ ಬಾಹ್ಯಾಕಾಶಯಾನಿಯಾಗುವುದು ಹುಡುಗಿಯರಿಗೆ ಅಲ್ಲ, ಅದರಲ್ಲೂ ಬಡವರಿಗೆ ಸಾಧ್ಯವಿಲ್ಲ ಎಂದು ಹೇಳುತ್ತಿದ್ದರು. ಆಕೆಯ ಸ್ನೇಹಿತರು ಕೂಡ ಆಕೆಯನ್ನು ಕನಸುಗಾರಳು ಎಂದು ಹಾಸ್ಯ ಮಾಡುತ್ತಿದ್ದರು. ಆದರೆ ಅನು ತನ್ನ ಕನಸನ್ನು ಎಂದಿಗೂ ಕೈಬಿಡಲಿಲ್ಲ. ಆಕೆ ಹಗಲು ರಾತ್ರಿ ಕಷ್ಟಪಟ್ಟು ಓದಲು ಪ್ರಾರಂಭಿಸಿದಳು. ಹಳ್ಳಿಯ ಗ್ರಂಥಾಲಯದಲ್ಲಿ ಸಿಕ್ಕ ವಿಜ್ಞಾನ ಪುಸ್ತಕಗಳನ್ನೆಲ್ಲ ಓದಿದಳು. ಇಂಟರ್ನೆಟ್ ಸೌಲಭ್ಯ ಇರಲಿಲ್ಲ, ಟ್ಯೂಷನ್ ತೆಗೆದುಕೊಳ್ಳಲು ಹಣವಿರಲಿಲ್ಲ. ಆದರೆ ಆಕೆಯ ಛಲ ಮಾತ್ರ ಅಪಾರವಾಗಿತ್ತು. ಆಕೆ ವಿಜ್ಞಾನದ ವಿಷಯಗಳಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸುತ್ತಿದ್ದಳು. ಕಾಲೇಜಿಗೆ ಸೇರುವ ಸಮಯ ಬಂದಾಗ ಆಕೆಯ ತಂದೆ ನಮ್ಮ ಕೈಯಲ್ಲಿ ಹಣವಿಲ್ಲ ಎಂದು ಹೇಳಿದರು. ಆದರೆ ಅನು ತನ್ನ ಕಷ್ಟಪಟ್ಟು ಸಂಪಾದಿಸಿದ ಜ್ಞಾನದಿಂದ ಒಂದು ರಾಜ್ಯಮಟ್ಟದ ವಿಜ್ಞಾನ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅದರಲ್ಲಿ ಪ್ರಥಮ ಸ್ಥಾನ ಪಡೆದಳು. ಈ ಬಹುಮಾನದಿಂದ ಆಕೆಗೆ ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ಪ್ರವೇಶ ಮತ್ತು ವಿದ್ಯಾರ್ಥಿವೇತನ ಸಿಕ್ಕಿತು. ಕಾಲೇಜಿಗೆ ಬಂದ ನಂತರವೂ ಆಕೆಯ ಹೋರಾಟ ಮುಂದುವರಿಯಿತು. ನಗರದ ಮಕ್ಕಳು ಉತ್ತಮ ಸೌಲಭ್ಯಗಳನ್ನು ಹೊಂದಿದ್ದರು. ಅನು ಇಂಗ್ಲಿಷ್ನಲ್ಲಿ ಮತ್ತು ವಿಜ್ಞಾನ ವಿಷಯಗಳಲ್ಲಿ ಇನ್ನಷ್ಟು ಜ್ಞಾನ ಗಳಿಸಲು ಹಗಲು ರಾತ್ರಿ ಕಷ್ಟಪಟ್ಟಳು. ಕೆಲವೊಮ್ಮೆ ಅವಳಿಗೆ ಹತಾಶೆ ಆಗುತ್ತಿತ್ತು. ನಾನು ಈ ಕನಸನ್ನು ನನಸು ಮಾಡಲು ಸಾಧ್ಯವಿಲ್ಲವೇನೋ ಎಂದು ಅನಿಸುತ್ತಿತ್ತು. ಆದರೆ ಆಕೆ ರಾತ್ರಿ ಆಕಾಶದ ಕಡೆ ನೋಡಿ ತನ್ನ ಕನಸನ್ನು ನೆನಪಿಸಿಕೊಳ್ಳುತ್ತಿದ್ದಳು. ಅನು ಕಾಲೇಜಿನಲ್ಲಿ ವಿಜ್ಞಾನದ ಅಧ್ಯಯನವನ್ನು ಮುಂದುವರಿಸಿದಳು. ಆಕೆಯ ಶ್ರಮ ಮತ್ತು ಛಲಕ್ಕೆ ಒಂದು ಫಲ ಸಿಕ್ಕಿತು. ಒಂದು ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಒಂದು ಯೋಜನೆಗಾಗಿ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುತ್ತಿದ್ದರು. ಅನು ಆ ಸ್ಪರ್ಧೆಯಲ್ಲಿ ಭಾಗವಹಿಸಿದಳು. ಆಕೆಯ ಜ್ಞಾನ, ಕಷ್ಟಪಟ್ಟು ಕೆಲಸ ಮಾಡುವ ಮನೋಭಾವ ಮತ್ತು ಆಕೆಯ ಕನಸಿನ ಬಗ್ಗೆ ಆಕೆ ನೀಡಿದ ಪ್ರಾಮಾಣಿಕ ಉತ್ತರ ನಿರ್ಣಾಯಕರನ್ನು ಆಕರ್ಷಿಸಿತು. ಸ್ಪರ್ಧೆಯ ಕೊನೆಯಲ್ಲಿ ಅನು ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಯೋಜನೆಗೆ ಆಯ್ಕೆಯಾದಳು. ಈ ಸುದ್ದಿ ಹಳ್ಳಿಗೆ ತಲುಪಿದಾಗ ಇಡೀ ಹಳ್ಳಿ ಆಶ್ಚರ್ಯಚಕಿತವಾಯಿತು. ಆಕೆಯ ಮೇಲೆ ನಕ್ಕ ಜನರು ಈಗ ಆಕೆಯನ್ನು ನೋಡಿ ಹೆಮ್ಮೆಪಟ್ಟರು.
ಕನಸುಗಳಿಗೆ ಗರಿಕೆ ಇಲ್ಲ ಎಂದು ಹೇಳಿದವರು ಈಗ ಅನು ನಮ್ಮ ಹೆಮ್ಮೆ ಎಂದು ಹೇಳಲು ಪ್ರಾರಂಭಿಸಿದರು. ಅನು ಬಾಹ್ಯಾಕಾಶಯಾನದ ತರಬೇತಿ ಪಡೆದಳು. ಹಲವು ವರ್ಷಗಳ ಶ್ರಮ ಮತ್ತು ಕಷ್ಟದ ನಂತರ ಒಂದು ದಿನ ಆಕೆ ನಿಜವಾಗಿಯೂ ಬಾಹ್ಯಾಕಾಶಕ್ಕೆ ಹೋದಳು. ಆಕೆ ಬಾಹ್ಯಾಕಾಶದಿಂದ ಭೂಮಿಯನ್ನು ನೋಡಿದಾಗ ಆಕೆಯ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತ್ತು. ತನ್ನ ಕನಸಿನ ಮೊದಲ ಹೆಜ್ಜೆಯನ್ನು ಇಟ್ಟದ್ದು ಅಂದು ತನ್ನ ಹಳ್ಳಿಯ ಮನೆಯಿಂದ ಹೊರಗೆ ಹೋಗಿ ಆಕಾಶವನ್ನು ನೋಡಿದಾಗ ಎಂದು ಆಕೆ ನೆನಪಿಸಿಕೊಂಡಳು. ಅನು ಹಿಂದಿರುಗಿ ಬಂದ ನಂತರ ಆಕೆಯ ಹಳ್ಳಿಗೆ ಹೋಗಿ ಮಕ್ಕಳಿಗೆ ಭವಿಷ್ಯದ ಬಗ್ಗೆ ಪಾಠ ಹೇಳಿದಳು. ನನ್ನ ಕನಸು ದೊಡ್ಡದಿತ್ತು, ಆದರೆ ನನ್ನ ನಂಬಿಕೆ ಇನ್ನೂ ದೊಡ್ಡದಿತ್ತು. ನಿಮ್ಮ ಕನಸುಗಳಿಗೆ ಬೇರೆಯವರ ಮಾತುಗಳು ಅಡ್ಡಿಯಾಗಲು ಬಿಡಬೇಡಿ. ನಿಮ್ಮನ್ನು ನೀವು ನಂಬಿ ಮತ್ತು ಕೆಲಸ ಮಾಡುತ್ತಲೇ ಇರಿ. ಆಕಾಶ ನಿಮಗೆ ಮಿತಿಯಲ್ಲ ಎಂದು ಹೇಳಿದಳು. ಅನುಳ ಕಥೆ ನಮಗೆ ಜೀವನದ ದೊಡ್ಡ ಪಾಠವನ್ನು ಕಲಿಸುತ್ತದೆ. ನೀವು ಎಷ್ಟೇ ಬಡವರಾಗಿರಲಿ, ಎಷ್ಟೇ ಸಣ್ಣ ಹಳ್ಳಿಯಲ್ಲಿ ವಾಸಿಸುತ್ತಿರಲಿ, ನಿಮ್ಮ ಕನಸುಗಳಿಗೆ ಎಂದಿಗೂ ಮಿತಿಯಿಲ್ಲ. ನಿಮ್ಮನ್ನು ಸೀಮಿತಗೊಳಿಸುವ ಹೊರಗಿನ ಮಾತುಗಳನ್ನು ನಿರ್ಲಕ್ಷಿಸಿ. ನಿಮ್ಮ ಮೇಲೆ ನಿಮಗೆ ನಂಬಿಕೆಯಿರಲಿ. ಕಷ್ಟಪಟ್ಟು ಕೆಲಸ ಮಾಡುವ ಮನೋಭಾವ ಇದ್ದರೆ ನೀವು ಅಸಾಧ್ಯವಾದುದನ್ನು ಕೂಡ ಸಾಧಿಸಬಹುದು. ನಿಮ್ಮ ಕನಸುಗಳಿಗೆ ಬೆಲೆ ಕಟ್ಟುವವರು ಯಾರೂ ಇರಬಾರದು. ಈ ಕಥೆ ನಿಮ್ಮೆಲ್ಲರಿಗೂ ನಿಮ್ಮ ಕನಸುಗಳನ್ನು ಬೆನ್ನಟ್ಟಲು ಮತ್ತು ನಿಮ್ಮ ಸಾಮರ್ಥ್ಯವನ್ನು ನಂಬಲು ಸ್ಫೂರ್ತಿ ನೀಡಿದೆ ಎಂದು ಭಾವಿಸುತ್ತೇನೆ. ನಿಮ್ಮನ್ನು ನೀವು ನಂಬಿ ಮತ್ತು ನಿಮ್ಮ ಕನಸುಗಳನ್ನು ನನಸು ಮಾಡಲು ಧೈರ್ಯದಿಂದ ಹೆಜ್ಜೆ ಹಾಕಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ echoes of inspiration ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ನಿಮ್ಮ ಪ್ರತಿಕ್ರಿಯೆಗಳು ನಮಗೆ ಸ್ಫೂರ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತ ಸ್ಫೂರ್ತಿದಾಯಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನಾತ್ಮಕವಾಗಿರಿ, ಕನಸು ಕಾಣುತ್ತಿರಿ. ಧನ್ಯವಾದಗಳು.